ಹಾಯ್ ಎಲ್ಲರಿಗೂ ನಮಸ್ತೆ. ನಾವು ಈ ದಿನ ಒಂದು ಗದ್ದೆ ಜಮೀನು, ಪ್ಯಾಡಿ ಲ್ಯಾಂಡ್ ಅಂತ ಹೇಳ್ತಾರಲ್ವ, ಎರಡು ಎಕರೆ ಮೂವತ್ತು ಗುಂಟೆ ಇರುವಂಥ ಒಂದು ಒಳ್ಳೆ ಗದ್ದೆ ಜಾಗನ ನೋಡೋಕೆ ಹೋಗ್ತಿದ್ದೀವಿ. ಈ ಪ್ರಾಪರ್ಟಿ ಟಾರ್ ರೋಡಿಂದ ಒಂದೂವರೆ ಕಿಲೋಮೀಟ್ರ್ ಮಣ್ಣಿನ ರಸ್ತೆಯಲ್ಲಿ ಹೋಗಬೇಕಾಗುತ್ತೆ. ನೋಡಿ, ನಾವು ರಸ್ತೆ ನೀವು ನೋಡ್ತಿದ್ರೆ ಹೇಗಿದೆ ಅಂತ. ಹಾಗೆ ಪ್ರಾಪರ್ಟಿ ಎಡಗಡೆಯಿಂದ ಸ್ಟಾರ್ಟ್ ಆಗುತ್ತೆ. ಪಕ್ಕದಲ್ಲೇ ನಿಮಗೆ ಒಂದು ಚಿಕ್ಕ ಕೆರೆ ಕೂಡ ಇದೆ. ನಾವು ಎಡಗಡೆ ಏನು ನೋಡ್ತಿದ್ವಿ, ಪ್ರಾಪರ್ಟಿ ಇಲ್ಲಿಂದನೇ ಎಂಟ್ರೆನ್ಸ್ ಸ್ಟಾರ್ಟ್ ಆಗುತ್ತೆ. ತುಂಬ ಒಳ್ಳೆ ಲೊಕೇಶನ್ ಅಂತ ಹೇಳ್ಬೋದು. ಪ್ಯೂರ್ ಮಲೆನಾಡು ಭಾಗ ಇದಾಗಿದೆ. ಈ ಪ್ರಾಪರ್ಟಿಯ ಲೊಕೇಶನ್ ಹಾಸನ ಜಿಲ್ಲೆ ಸಕಲೇಶಪುರ ತಾಲೂಕು ಬರುತ್ತೆ. ಈ ಪ್ರಾಪರ್ಟಿಯಿಂದ ಉದಯವರ ಹತ್ರ ಆಗುತ್ತೆ, ಅರೇಹಳ್ಳಿ ಹತ್ರ ಆಗುತ್ತೆ, ಬೆಳಗೋಡು ಹತ್ರ ಆಗುತ್ತೆ, ಬಿಕ್ಕೋಡು ಕೂಡ ಈ ಪ್ರಾಪರ್ಟಿಯಿಂದ ಹತ್ರ ಆಗುತ್ತೆ. ನೋಡಿ ಪ್ರಾಪರ್ಟಿ ಹೇಗಿದೆ, ನೀವು ಬೌಂಡ್ರಿ ನೋಡ್ತಿದ್ದೀರಾ. ಅಡಿಕೆ ಮಾಡೋದಕ್ಕೆ ಮತ್ತು ಕಾಫಿ ಪ್ಲಾಂಟೇಷನ್ ಮಾಡೋದಕ್ಕೆ ತುಂಬ ಸೂಕ್ತವಾದಂಥ ಜಾಗ ಇದಾಗಿದೆ. ನೋಡಿ, ಪಕ್ಕದಲ್ಲಿ ಕೆರೆ ಕೂಡ ಇದೆ. ಒಂದು ಸಿಂಗಲ್ ಬೌಂಡ್ರಿ ಆಗಿದೆ ಈ ಪ್ರಾಪರ್ಟಿ. ಎರಡು ಆರ್ ಟಿ ಸಿ ಬರುತ್ತೆ ಮತ್ತು general property ಆಗಿದೆ. ಪರ್ಫೆಕ್ಟ್ ಡಾಕ್ಯುಮೆಂಟ್ ಅಂತ ಹೇಳ್ಬೋದು. ಇನ್ನು ಡಾಕ್ಯುಮೆಂಟ್ ವಿಚಾರಕ್ಕೆ ಬಂದರೆ ಪರ್ಫೆಕ್ಟ್ ಆಗಿದೆ. ಟ್ರಂಚ್ ಎಲ್ಲ ಮಾಡಿಕೊಂಡ್ರೆ ನಿಮಗೆ ಆರಾಮಾಗಿ ಅಡಿಕೆ ಬೆಳೆಗಳನ್ನ ತುಂಬ ಚೆನ್ನಾಗಿ ಮಾಡ್ಬೋದು. ಇಂಟರ್ ಕ್ರಾಪ್ ಆಗಿ ಕಾಫಿ ಮತ್ತು ಪೆಪ್ಪರ್ ಕೂಡ ಹಾಕ್ಬೋದು. ನೋಡಿ, ಅಕ್ಕಪಕ್ಕದಲ್ಲಿ ನೋಡ್ತಿದ್ರೆ ತೋಟಗಳು ಹೇಗಿದೆ ಅಂತ. ತುಂಬ ಒಳ್ಳೆ ಲೊಕೇಶನ್ ಇದು. ನಿಮಗೆ ಅಪ್ ಟು ಪ್ರಾಪರ್ಟಿ ತನಕ ವೆಹಿಕಲ್ಗಳು ತಿರುಗಾಡುತ್ತೆ. ಈಗ ಮಳೆಗಾಲ ಆಗಿರೋದ್ರಿಂದ ಸ್ವಲ್ಪ ಕೆಸರಾಗಿದೆ ರೋಡು. ಫೋರ್ ಇಂಟು ಫೋರ್ ವೆಹಿಕಲ್ಗಳೆಲ್ಲ ತುಂಬ ಚೆನ್ನಾಗಿ ಬರುತ್ತೆ. ಇನ್ನು ಸ್ವಲ್ಪ ಕಮ್ಮಿ ಬೆಲೆಯಲ್ಲೇ ನಿಮಗೆ ಈ ಪ್ರಾಪರ್ಟಿ ಸಿಗ್ತಿದೆ. ನಿಮಗೆ ರೋಡ್ಗೆ ಏನಿಲ್ಲ ಅಂತ ಅಂದರೂ ಒಂದು ಇನ್ನೂರೈವತ್ತರಿಂದ ಮುನ್ನೂರೈವತ್ತು ಅಡಿ ನಿಮಗೆ ಫ್ರಂಟೇಜ್ ಫೇಸಿಂಗೇ ಬರುತ್ತೆ. ಇವಾಗ ಏನು ನೋಡ್ತಿದ್ದೀರಾ, ರೋಡ್ಗೆ ಫೇಸಿಂಗ್ ಬರುತ್ತೆ ಪ್ರಾಪರ್ಟಿ. ಒಂದು ಲೆವೆಲ್ ಆಗಿರುವಂಥ ಜಾಗ, ತುಂಬ ಚೆನ್ನಾಗಿದೆ. ಇನ್ನು ರೇಟ್ ವಿಚಾರಕ್ಕೆ ಬಂದರೆ ಸೆಲ್ಲರ್ ಒಂದು ಎಕರೆಗೆ ಹದಿನಾರು ಲಕ್ಷ ಹೇಳ್ತಿದ್ದಾರೆ. ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. ಸ್ವಲ್ಪ ಕಮ್ಮಿ ಬಜೆಟಲ್ಲಿ ನೋಡ್ತಿರೋರಿಗೆ, ನಮಗೆ ಮಣ್ಣಿನ ರಸ್ತೆ ಆದರೂ ಪರವಾಗಿಲ್ಲ, ನಮ್ಗೆ ಒಳ್ಳೆ ಪ್ರಾಪರ್ಟಿ ಬೇಕು ಅನ್ನೋರಿಗೆ ಈ ಜಾಗ ತುಂಬ ಸೂಕ್ತವಾಗಿದೆ. ಮತ್ತು ಬೆಟರ್ ಪ್ರಾಪರ್ಟಿ. ಆಮೇಲೆ ಅಕ್ಕಪಕ್ಕ ಮನೆಗಳಿದೆ, ಹಳ್ಳಿಗಳಿದೆ, ಸೇಫ್ಟಿ ಜಾಗ, ಏನು ತೊಂದರೆ ಇಲ್ಲ. ಅಥವಾ ರಿಮೋಟ್ ಪ್ಲೇಸ್, ಇಂಟೀರಿಯರ್ ಪ್ಲೇಸ್ ಏನಲ್ಲ, ವರ್ತ್ ಪ್ರಾಪರ್ಟಿ ಅಂತ ಹೇಳ್ತೀನಿ. ಈ ಪ್ರಾಪರ್ಟಿ ನಿಮ್ಗೆ ಇಷ್ಟ ಆಗಿದ್ದರೆ, ಈ ಪ್ರಾಪರ್ಟಿ ಬಗ್ಗೆ ಹೆಚ್ಚಿನ ಮಾಹಿತಿ ನಿಮಗೆ ಬೇಕು ಅಂದರೆ, ಈ ಪ್ರಾಪರ್ಟಿನ ನೀವು ವಿಸಿಟ್ ಮಾಡಬೇಕು ಅಂದ್ಕೊಂಡ್ರೆ ನನ್ನ ನಂಬರ್ನ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ. ನೀವು ಕಾಲ್ ಮಾಡ್ಬೋದು, ಪ್ರಾಪರ್ಟಿನ ವಿಸಿಟ್ ಮಾಡ್ಬೋದು. ನೋಡಿ, ಪ್ರಾಪರ್ಟಿಯಿಂದಲೇ ನೋಡಿ ಒಂದು ಮನೆ ಕೂಡ ಕಾಣ್ತಿದೆ ನಿಮಗೆ. ಪ್ಯೂರ್ ಮಲೆನಾಡು ಭಾಗ ಅಂತ ಹೇಳ್ಬೋದು. ಈ ಏರಿಯಾದಲ್ಲಿ ನಿಮಗೆ ಅರವತ್ತರಿಂದ ಆವ್ರೇಜ್ ಎಂಬತ್ತು ತೊಂಬತ್ತು ಇಂಚ್ ಮಳೆ ಬೀಳುತ್ತೆ. ಒಂದು ಒಳ್ಳೆ ಪ್ರಾಪರ್ಟಿ ಇದಾಗಿದೆ, ತುಂಬ ಚೆನ್ನಾಗಿದೆ ಈ ಪ್ರಾಪರ್ಟಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ, ನಾವು ಮಾಡ್ತಿರುವಂಥ ವಿಡಿಯೋಗಳು ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ ಈ ಪ್ರಾಪರ್ಟಿ ಬಗ್ಗೆ ಇಷ್ಟು ಮಾಹಿತಿ ತಿಳಿಸ್ತಾ ನಿಮ್ಮೆಲ್ರಿಗೂ ಧನ್ಯವಾದ ತಿಳಿಸ್ತಾ ಈ ವಿಡಿಯೋನ ಮುಗಿಸ್ತಿದ್ದೀನಿ.